ಹಾಗಾಗಿ ಕೆಪಿಸಿಸಿ ಅಧ್ಯಕ್ಷರಿಗೆ ನನ್ನ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಹುದ್ದೆಗೆ ಈಗಾಗಲೇ ಕಳೆದ ತಿಂಗಳ ಕೊಟ್ಟಿದ್ದೀನಿ. ಅದನ್ನ ಅವ್ರ ಕಚೇರಿಗೆ ಅಕ್ಸೆಪ್ಟ್ ಮಾಡಿರ್ಲಿಲ್ಲ. ಈಗ ಇನ್ನೊಂದ್ ಸಾರಿ ಅದು ಅಕ್ಸೆಪ್ಟ್ ಆಗ್ಲಿ ಅನ್ನೋ ಕಾರಣಕ್ಕೆ, ಸಾರ್ವಜನಿಕವಾಗಿ ನಾನು ಹೇಳಿ ನನ್ನ ಅಧ್ಯಕ್ಷರಿಗೆ ಮುಜುಗರ ಮಾಡಬಾರ್ದು ಅನ್ನೋ ಕಾರಣಕ್ಕೆ ನಾನು ಹೇಳಕ್ ಬಂದಿರ್ಲಿಲ್ಲ. ಕಳೆದ ತಿಂಗಳೇ ಕೊಟ್ಟಿದ್ದೀನಿ. ಆದ್ರೆ ಯಾವಾಗ ಅಕ್ಸೆಪ್ಟ್ ಆಗಿಲ್ಲ, ಈಗ ವಿಧಿ ಇಲ್ಲ, ನಾನು ಸಾರ್ವಜನಿಕವಾಗಿ ತಮ್ಮಗಳ ಮುಖಾಂತರ, ಪತ್ರಕರ್ತ ಸ್ನೇಹಿತರುಗಳ ಮುಖಾಂತರ ಅವ್ರಿಗೆ ಅದು ತಲುಪಲಿ, ಸೊ ನನಗೆ ಆ ಬಿಡುಗಡೆ ಕೊಡ್ಲಿ ಅಂತ ಅನ್ನೋ ಕಾರಣಕ್ಕೋಸ್ಕರ ಇನ್ನೊಂದು ಸಾರಿ ನಾನೀಗ ಆ ರೆಸಿಗ್ನೇಷನ್ ಲೆಟರ್ನ ರಿಮೈಂಡ್ ಮಾಡಿ ಕಳಿಸ್ತಾ ಇದ್ದೀನಿ. ಅದರಲ್ಲೇ ಇಲ್ಲಿದೆ. ಒಂದು ಸೆಂಟೆನ್ಸ್ ಮಾತ್ರ ಅಡಿಷನಲ್ ಆಗಿ ಆಡ್ ಮಾಡಿದ್ದೀನಿ, ಬಿಟ್ರೆ ಉಳಿದಿದ್ದೆಲ್ಲ ಯಥಾವತ್ತಾಗಿದೆ. ಆಯ್ತಪ್ಪ, ಕಾಂಗ್ರೆಸ್ ಪಕ್ಷದಲ್ಲಿ ಇಷ್ಟು ವರ್ಷದಿಂದ ಇದ್ದವ್ರು ಇದಕ್ಕಿದ್ದಂಗೆ ಯಾಕೆ ಬಿಡಕ್ ನೀವು ರೆಡಿ ಆದ್ರಿ ಅಂತದೇನ ಅನ್ಯಾಯ ಆಯ್ತು? ಎಲ್ರದ್ದು ನನ್ನ ಸ್ನೇಹಿತರುಗಳು, ನನ್ನ ಹಿತೈಷಿಗಳು ಕೇಳೋ ಮೊಟ್ಟ ಮೊದಲನೇ ಪ್ರಶ್ನೆ, ಸರ್ಕಾರ ಬಂದು ಇನ್ನೂ ಒಂದು ವರ್ಷ ಆಗಿಲ್ಲ, ಇನ್ನೂ 4 ವರ್ಷ ಟೈಮ್ ಅದೇ, ಈಗಲೇ ಯಾಕೆ ಬಿಡ್ತೀರಿ? ಒಂದು. ಎರಡನೇದು, ಗೆದ್ದಿದ್ದೀರಿ ಕೂಲಿ ತಗೊಳ್ಳಿ, ಇದು ಎರಡನೇದು. ಮೂರನೇದು, ಅವಕಾಶ ಸಿಕ್ಕಾಗ ಈಗ ಬಿಟ್ಕೊಂಡೇ ಹೋದ್ರೆ ನೀವು ಏನ್ ಮಾಡಕ್ ಸಾಧ್ಯ, ಏನ್ ಮುಂದಿನ ನಿಮ್ ನಿಲುವೇನು, ನಾವೇನಾಗ್ಬೇಕು, ಈ ಪ್ರಶ್ನೆಗಳೆಲ್ಲವೂ ಇದಾವೆ. ಬಹುಶಃ ನಿಮ್ಮಲ್ಲಿ ಬಹುತೇಕ ಜನರುಗಳಿಗೆ ಗೊತ್ತಿದೆ, ಪತ್ರಕರ್ತರಿಗಂತೂ ವಿಶೇಷವಾಗಿ ಗೊತ್ತಿದೆ. ಡಿ.ಕೆ. ಶಿವಕುಮಾರ್ ಅವರು ಅಧ್ಯಕ್ಷರಾಗಿ ಪದಗ್ರಹಣ ಮಾಡಿದಂತಹ ಸಂದರ್ಭದಲ್ಲಿ ಪ್ರತಿಜ್ಞಾ ಕಾರ್ಯಕ್ರಮದಿಂದ ಪ್ರಾರಂಭ ಆಗಿ ಕೆಪಿಸಿಸಿಯಿಂದ ನಿರ್ದೇಶನ ಕೊಟ್ಟಂತಹ ಪ್ರತಿಯೊಂದು ಕಾರ್ಯಕ್ರಮಗಳನ್ನ ಯಥಾವತ್ತಾಗಿ ಉಳಿದ ನಮ್ಮ ಹಾಲಿ ಶಾಸಕರುಗಳಿರ್ಬೋದು, ಹಾಲಿ ಮಂತ್ರಿಗಳಿರ್ಬೋದು, ಅವತ್ತಿಗೆ ಅವರೆಲ್ಲ ಅವರವರ ಕ್ಷೇತ್ರಗಳಲ್ಲಿ ಯಾವ ರೀತಿಯಲ್ಲಿ ನಿಭಾಯಿಸಿದ್ರೋ ಒಂದು ಪಕ್ಷ ಅವರಿಗಿಂತ ಒಂದು ನೂಲು ಮುಂದೆ ಇನ್ನ ಚೆನ್ನಾಗಿ ನನ್ನ ಕಾರ್ಯಕ್ರಮಗಳನ್ನೆಲ್ಲ ಆಯೋಜನೆ ಮಾಡಿದ್ದೀನಿ, ಮಾಡ್ತಾ ಬಂದಿದ್ದೀನಿ. ಬಹುತೇಕ ನನಗೆ ಈ ಸಾರಿಗೆ ಕಳೆದ ಸಾರಿ ಚುನಾವಣೆಯಲ್ಲಿ ಕಂಟೆಸ್ಟ್ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ತಾರೆ ಅನ್ನುವಂಥದ್ದೊಂದು ಕೂಡ ಇತ್ತು. ಆ ನಿಟ್ಟಲ್ಲಿ ಕೆಲಸ ಮಾಡಿದಾಗ ಆ ಥರದ್ದೆಲ್ಲವೂ ಅಭಿಪ್ರಾಯಗಳಿದ್ವು. ಆದ್ರೆ ಕಡೆಯ ಗಳಿಗೆನಲ್ಲಿ ಏನಾಯ್ತು ಅಂತ ಗೊತ್ತಿಲ್ಲ, ಪುನಃ ರೈತ ಸಂಘಕ್ಕೆನೆ ಈ ಸರಿ ಬಿಟ್ಕೊಡ್ಬೇಕು ಅನ್ನುವಂತಹ ಒಂದು ತೀರ್ಮಾನನ ಕಾಂಗ್ರೆಸ್ ಪಕ್ಷದವರು ತಗೊಂಡ್ರು. ಇದನ್ನು ತಗೊಳ್ಳೋದಕ್ಕಿಂತ ಮುಂಚಿತವಾಗಿ ಕನಿಷ್ಠ ಸೌಜನ್ಯಕ್ಕಾದ್ರೂ ಕೂಡ ಪ್ರತಿಜ್ಞಾ ಕಾರ್ಯಕ್ರಮ ಇರ್ಬೋದು, ಜನಗಣಮನ ಪೆರೇಡ್ ಇರ್ಬೋದು, ಕೇಂದ್ರ ಸರ್ಕಾರದ ವಿರುದ್ಧ ಹೋರಾಟಗಳಿರ್ಬೋದು, ಅಥವಾ ಅಲ್ಲಿ ದೆಹಲಿನಲ್ಲಿ ರೈತರುಗಳು ಮಾಡ್ತಿದ್ದ ಪ್ರೊಟೆಸ್ಟ್ ಸಂಬಂಧಪಟ್ಟಂತೆ ಇರುವಂತಹ ಕಾರ್ಯಕ್ರಮಗಳಿರ್ಬೋದು, ಬೆಲೆ ಏರಿಕೆಗೆ ಸಂಬಂಧಪಟ್ಟಂತ ಹೋರಾಟಗಳಿರ್ಬೋದು, ಇವೆಲ್ಲವುದನ್ನು ಕಾಂಗ್ರೆಸ್ ಪಕ್ಷ ಕೆಪಿಸಿಸಿ ಅಧ್ಯಕ್ಷರು ಕೊಟ್ಟಂತಹ ಪ್ರತಿಯೊಂದು ಕಾರ್ಯಕ್ರಮಗಳನ್ನು ಮಾಡಿದ್ದಾಗ, ಭಾರತ್ ಜೋಡೋ ಕಾರ್ಯಕ್ರಮನ ಮೇಲ್ಕೋಟೆ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿನಲ್ಲಿ ಯಶಸ್ವಿಯಾಗಿ ನಾವೇ ಅದನ್ನು ಸಂಘಟನೆ ಮಾಡಿ ಆ ಥರದ್ದು ಮಾಡಿದ್ದಾಗ, ಅದಕ್ಕೆ ಬೇಕಾದಂತ ಖರ್ಚು ವೆಚ್ಚಗಳನ್ನೆಲ್ಲ ಪ್ರತಿಯೊಂದರಲ್ಲೂ ಕೂಡ ನಮ್ಮ ಮೈ ಮೇಲೆ ಹಾಕೊಂಡು ನಾವೇ ಮಾಡ್ಕೊಂಡು ಬಂದಿದ್ದಾಗ, ನೀವು ಸೌಜನ್ಯಕ್ಕಾದ್ರೂ ಕೂಡ ಈ ಕ್ಷೇತ್ರನ ನಾವು ರೈತ ಸಂಘಕ್ಕೆ ಬಿಟ್ಕೊಡ್ತಿದೀವಿ, ನಿಮ್ಮ ಅಭಿಪ್ರಾಯ ಏನು? ಬಿಟ್ಕೊಡೋದು ಸೂಕ್ತವಾ, ಹೌದಾ ಅಲ್ವಾ, ಬೇಕಾ ಬೇಡವಾ?
ಇಲ್ಲ ಈ ಸಾರಿ ಬಿಟ್ಕೊಡೋದ್ರಿಂದ ಒಳ್ಳೇದಾಗ್ತದೆ, ನಾವು ಅಧಿಕಾರಕ್ಕೆ ಬರಬೇಕಾಗಿದೆ, ಸೊ ಹಾಗಾಗಿ ನಾವು ಜನತಾದಳನ ಸೋಲಿಸ್ಲೇಬೇಕಾಗಿರೋದ್ರಿಂದ ಈ ಸಾರಿ ಇಬ್ರು ಕಂಟೆಸ್ಟ್ ಮಾಡಿ ಅಧ್ವಾನ ಮಾಡ್ಕೋಬೇಡಿ, ಹಾಗಾಗಿ ನಾವು ರೈತ ಸಂಘಕ್ಕೆ ಬಿಟ್ಕೊಳ್ಳೋಣ ಅನ್ನೋ ತೀರ್ಮಾನ ನಿಮ್ದೇನಾದ್ರು ಇದ್ರೆ ನೀವು ಚರ್ಚೆ ಮಾಡ್ಬೇಕಾಗಿತ್ತಾ ಬೇಡವಾ? ನೀವು ಯಾವುದನ್ನು ಚರ್ಚೆ ಮಾಡಲಿಲ್ಲ. ಯಾಕೆಂದ್ರೆ ಕಾರ್ಯಕರ್ತರಾಗ್ಲಿ ಸ್ಥಳೀಯರಾಗ್ಲಿ ನಿಮ್ಗಳಿಗೆ ಗುಲಾಮರು. ನೀವ್ ಹೆಂಗ್ ಹೆಂಗ್ ಹೇಳ್ತೀರಿ ಹಂಗ ಕೇಳ್ಕೊಂಡು ಕುಣಿಬೇಕಾಗಿರುವಂತಹ ಕೀಲ್ಗೊಂಬೆಗಳು ಇವರು ಅನ್ನೋ ಅಭಿಪ್ರಾಯದಲ್ಲಿ ನೀವು ಮುಗಿಸಿದ್ರಿ. ಆಯ್ತು, ಈಗಷ್ಟೇ ಪ್ರಾರಂಭ ಆಗಿದೆ, ನನ್ನ ಪಕ್ಷ ಅಧಿಕಾರಕ್ಕೆ ಬರುತ್ತೆ ಅನ್ನೋದಾದ್ರೆ ನಾವು ಬಿಡೋದ್ರಲ್ಲಿ ತಪ್ಪೇನಿಲ್ಲ ಅಂತ ಹೇಳಿ ದರ್ಶನ್ ಪುಟ್ಟಣ್ಣಯ್ಯ ಬಂದು ನನ್ನ ಹತ್ರ ಕೇಳ್ಕೊಂಡಾಗ ವಿತೌಟ್ ಸೆಕೆಂಡ್ ಥಾಟ್ ದರ್ಶನ್ ಪುಟ್ಟಣ್ಣಯ್ಯನ್ಗೆ ನಾನು ಹೇಳಿದ್ದು ಒಂದೇ ಮಾತು, ನನ್ನ ಮನಸ್ಸು ಇನ್ನೂ ಸ್ವಲ್ಪ ಕಹಿಯಾಗಿದೆ, ಇನ್ನೊಂದು 2-3 ದಿವಸ ಅಷ್ಟೇ ನನಗೆ ಅವಕಾಶ ಬೇಕಾಗಿರೋದು, ಇನ್ನು 2-3 ದಿವಸ ಆಗ್ತಿದ್ದಂಗೆ ನಾನೇ ಬರ್ತೀನಿ, ನೀನ್ ಇನ್ನೊಂದ್ಸಾರಿ ಬಂದು ನನ್ನನ್ನು ಕರೆಯೋ ಅವಶ್ಯಕತೆ ಇಲ್ಲ, ನಾನು ಬರ್ತೀನಿ, ನಿನಗೆ ಸಪೋರ್ಟ್ ಮಾಡೋದು ಗ್ಯಾರಂಟಿ, ಆದ್ರೆ ಇನ್ನ 2-3 ದಿವಸ ನನಗೆ ಬರಕ್ಕಾಗಲ್ಲ, ನಾನು ಇನ್ನೊಂಚೂರು ನನ್ನ ಮನಸ್ಸು ತಿಳಿ ಆಗ್ಬೇಕು. ಇದೇ ಮಾತನ್ನ ಹೇಳಿದೆ. ಹೊಳಲೂನಲ್ಲಿ ಪಾದಯಾತ್ರೆ ಪ್ರಾರಂಭ ಮಾಡಿದ್ರು, ರೈತ ಸಂಘದ ಪಾದಯಾತ್ರೆ ಪ್ರಾರಂಭ ಆಯ್ತು. ಆದ್ರೆ ಇನಾಗ್ರೇಷನ್ ಮುಗಿಸಿ ನಾನು ಕೂಡ ಮೇಲ್ಕೋಟೆಯವರಿಗೆ ಪಾದಯಾತ್ರೆನಲ್ಲಿ ಭಾಗಿಯಾಗಿ ಅದಾದ್ಮೇಲೆ ಯಾರ ಒಬ್ಬರಿಂದನೂ ಕೂಡ ಒಂದು ಹೇಳಿಕೆನೂ ಕೂಡ ಕೇಳಿಸ್ಕೊಳ್ಳದೆ, ಒಬ್ಬರ ಮಾತನ್ನು ಕೇಳದೆ ನನ್ನ ಪಾಡಿಗೆ ನಾನು ದುದ್ದ ಹೋಬಳಿ ಮತ್ತೆ ಮೇಲ್ಕೋಟೆ ಹೋಬಳಿ ಕೆಲವು ಭಾಗಗಳಲ್ಲಿ ನಾನು ನನ್ನ ಕ್ಯಾಂಪೇನ್ ಅನ್ನ ಮಾಡಿದೆ. ವಿಶೇಷವಾಗಿ ದುದ್ದ ಹೋಬಳಿಯ ನನ್ನ ಜನನ ಇವತ್ತಿಗೂ ನಾನು ಮರೆಯೋ ಹಾಗಿಲ್ಲ. ಅವ್ರು ತೋರಿಸಿರುವಂತಹ ಪ್ರೀತಿ ಆಗಿರ್ಬೋದು, ಅಭಿಮಾನ ಆಗಿರ್ಬೋದು, ನನ್ನ ಮಾತಿಗೆ ಬೆಲೆ ಕೊಟ್ಟ ರೀತಿ ಇರ್ಬೋದು. 12,500 ಮತಗಳ ಅಂತರದಿಂದ ದುದ್ದ ಹೋಬಳಿನಲ್ಲಿ ಈ ಹಿಂದಿನ ಶಾಸಕರು ಪುಟ್ಟರಾಜು ಏನ್ ಲೀಡ್ ಇದ್ರು ಅದನ್ನ 700-800 ಓಟ್ಗಳವರೆಗೆ ಲೀಡ್ ತರ್ತೀವಿ ಅಂದ್ರೆ ಹತ್ತತ್ರ 12,000 ಓಟ್ಗಳನ್ನ ಮೆಟ್ತೀವಿ ಅನ್ನೋದಾದ್ರೆ ನಮ್ ನಿಜವಾಗ್ಲೂ ನಮ್ಮ ಶ್ರಮ ಹಾಕಿ ಹಾಕಿರ್ತದೆ. ಇದಕ್ಕಿಂತ ಮುಂಚಿತವಾಗಿ ಬಂದು ನಾವು ಅದಾದ್ಮೇಲೆ ಚುನಾವಣೆಯಲ್ಲಿ ಗೆಲ್ಸಿದ್ದಾಯ್ತು. ಗೆದ್ದಾದ್ಮೇಲೂ ಕೂಡ ನಾವೇ ಗೆಲ್ಸಿದ್ದು ಅಂತ ಹೇಳ್ಕೊಂಡು ಓಡಾಡೋ ಪ್ರಮೇಯನೂ ನಮ್ಗಿರ್ಲಿಲ್ಲ, ಕೇಳ್ಕೊಂಡು ಹೋಗೋ ಪ್ರಮೇಯನೂ ಇರ್ಲಿಲ್ಲ, ನಮ್ಗೆ ಯಾರ ಮನೆ ಬಾಗಿಲಿಗೆ ಹೋಗೋ ಅಭ್ಯಾಸನೂ ಇಲ್ಲ, ನಾವು ಹೋಗ್ಲಿಲ್ಲ, ಹೇಳ್ಕೊಳ್ಳು ಇಲ್ಲ. ಇನ್ನು ಇದಾದ್ಮೇಲೆ ಈಗ ನಮ್ಮ ಪಕ್ಷದಲ್ಲಾದ್ರೂ ಏನಾರ ನೆಟ್ಗಿದ್ಯಾ ಇಲ್ವಾ, ನಮ್ಗೇನಾದ್ರು ಇಲ್ಲಾರು ಗೌರವ ಸಿಗ್ತದ ಅಂತ ನೋಡೋದ್ರೊಳಗೆ ಪ್ರತಿಜ್ಞಾ ಕಾರ್ಯಕ್ರಮ ಆಗಿ ಅಷ್ಟರೊಳಗಾಗ್ಲೇ ದರ್ಶನ್ ಪುಟ್ಟಣ್ಣ ಹಿಂಗ್ ಗೆಲ್ಸಿದ್ದಾಯ್ತು. ಇನ್ನೇನ್ MP election ಬರ್ತದೆ ನೋಡೋಣ. ಈ ನಾವ್ ಹೆಂಗೋ ತೆಪ್ಪಗಿರ್ತೀವಿ, ನಮ್ ಜೊತೆ ಇರೋರು ಸುಮ್ನೆ ಇರಕ್ ಬಿಡುದಿಲ್ಲ, ನನ್ ಪಾಡಿಗೆ ನಾನು ಹೆಂಗೋ ಜಮೀನ್ ಇರುವೆ. ಅಣ್ಣ ಈ ಸರಿ MP ಒಂದ್ಸರಿ ಯಾಕೆ ಟ್ರೈ ಮಾಡ್ಬಾರ್ದು ನೀವು, ಹುಳ ಬಿಟ್ರು. ಈ ಹುಳ ಬಿಡದೆ ಹೋದ್ರೆ ನಾವು ಅಯ್ಯೋ ಈ ಬಡ್ಡಿ ಮಕ್ಳು ನಮಗ್ ಟಿಕೆಟ್ ಕೊಟ್ಟಾರ ಅಂತ ಅನ್ಕೊಂಡ್ ಆಗ್ಲೇ ಸುಮ್ನಾಗಿದ್ದಾಗೋಗಿತ್ತು, ಹುಳ ಬಿಟ್ರು. ಆಮೇಲೆ ಇದ್ರ ಜೊತೆಗೆ ಹತ್ತಾರು ಜನ ಕೇಳಕ್ ಶುರು ಮಾಡಿದ್ರು. ಜಿಲ್ಲೆನಲ್ಲಿ ನೀವೆಲ್ರಿಗೂ ಪರಿಚಯ ಇದ್ದೀರಿ, ಗೊತ್ತಿರೋರು ಇದ್ದೀರಿ, ಸುಮಾರು ಜನಕ್ಕೆ ಹೊಸದಾಗಿ ಪರಿಚಯ ಆಗ್ಬೇಕಾಗಿಲ್ಲ, ನಿಮ್ಗೆ MP ticket ಕೊಟ್ರು ಕೊಡ್ಬೋದು, ನಾವು ಕೇಳದೆ ಸುಮ್ಮನಿದ್ರೆ ಯಾರು ಕೊಟ್ಬಿಟ್ಟರು, ಅಳದೆ ಹೋದ್ರೆ ಮಗಿಗೆ ತಾಯಿ ಹಾಲನ್ನೇ ಕುಡ್ಸುದಿಲ್ಲ, ಇನ್ನ ನಿಮ್ಗೆ MP ticket ತಂದ್ಬಿಟ್ಟು ನಿಮ್ ಮನೆ ಬಾಗ್ಲು ಕೊಟ್ಬಿಟ್ಟಾರ, ನಿಮ್ಗೆ ಪ್ರಯತ್ನ ಮಾಡೋಣ ಅಂತ ಬಂದ್ರು. ನಮ್ಮ ಸ್ನೇಹಿತರು ಇಲ್ಲೇ ಕೂತವ್ರೆ, ನಮ್ ದುದ್ದ ಹೋಬಳಿಯ ನನ್ನ ಅಣ್ತಮ್ಮಂದ್ರು. ಸರಿ ಆಯ್ತು, ಹೊರಟು ನಾವು.
ಆಯ್ತು, ಟಿಕೆಟ್ ಕೊಡ್ಲೇಬೇಕು ಅನ್ನೋದಾದ್ರೆ ಮಾನದಂಡ ಯಾವುದು ಅನ್ನೋ ವಿಚಾರ ಬಂತು. ಟಿಕೆಟ್ ಕೊಡುವಾಗ ಮಾನದಂಡ ಅಂತ ಬಂದ್ರೆ ದುಡ್ಡೇ ಮಾನದಂಡ ಅಂತ ಅನ್ನುವಂಥದ್ದು ಈಗ ಮನವರಿಕೆ ಆಗ್ತಿದೆ. ಜನಗಳಾಗ್ಲಿ, ವಿಷಯ ಆಗ್ಲಿ, ಪರಿಚಯ ಆಗ್ಲಿ, ಸಂಬಂಧಗಳಾಗ್ಲಿ, ಜನಭವಣಿಕೆ ಆಗ್ಲಿ, ಮುಂದಿನ ಕಾಳಜಿ ಆಗ್ಲಿ, ದೂರದರ್ಶಿತ್ವ ಇರುವಂತಹ ವಿಚಾರಗಳಾಗ್ಲಿ, ಅಥವಾ ಈತನಿಗೆ ಅವಕಾಶ ಕೊಟ್ರೆ ಗೆಲ್ಲಬಲ್ಲನ ಇಲ್ವಾ ಅಂತ ಅನ್ನುವಂಥ ಯೋಚನೆಗಳಾಗ್ಲಿ ಯಾವುದೂ ಇಲ್ಲ. ನಾವು 6 ಜನ 7 ಜನ MLAಗಳಿದ್ದೀವಿ, ನಮ್ಮ ಹತ್ರ ದುಡ್ಡಿರೋ ಕ್ಯಾಂಡಿಡೇಟ್ ಇದ್ದಾರೆ, ನಾವು ಗೆದ್ದೇ ಗೆಲ್ತೀವಿ. I am not here to blame the candidate of Congress. ನಾನು ಕಾಂಗ್ರೆಸ್ನ ಅಭ್ಯರ್ಥಿ ಯಾರಾಗ್ತಾರೋ ಅವ್ರನ್ನ ದೂರೋದಕ್ಕೆ ನಾನು ರೆಡಿ ಇಲ್ಲ. ನನ್ನ ಹತ್ರ ದುಡ್ಡಿದೆ, ನಾನು ಇಷ್ಟು ದುಡ್ಡು ಕೊಡಕ್ ರೆಡಿ ಇದ್ದೀನಿ, ನೀನ್ ಟಿಕೆಟ್ ಕೊಡ್ತೀಯಾ ಅಂತ ಕೇಳೋದ್ರಲ್ಲಿ ತಪ್ಪೇನಿಲ್ಲ. ಮಗ ತಗೋಬ ದುಡ್ಡು ಹಾಗಾದ್ರೆ ನಾನು ಕೊಡ್ತೀನಿ, ನಾನು ಉಳಿದವ್ರಿಗೆಲ್ಲ ಹೇಳ್ಕತ್ತೀನಿ ಕೊಡ್ತೀನಿ ಬಾ ಅಂತಾನಲ್ಲ, ಅವ್ರ ಬಗ್ಗೆಗೆ ನಾವು ಯೋಚನೆ ಮಾಡ್ಬೇಕಾಗಿದೆ. ಅಂಥವ್ರ ಕೈಯಲ್ಲಿ ಈ ಜಿಲ್ಲೆ ಸೇರಿದೆ. ಈಗ ನಾವ್ ಯಾರಿಗೋಸ್ಕರ ಅಂತ ಅಂದ್ಬಿಟ್ಟು ನಾವ್ ಈ ಕೆಲಸ ಮಾಡ್ತೀವಿ, ಯೋಚನೆ ಮಾಡ್ಬೇಕಲ್ಲ. ಸಿದ್ದರಾಮಯ್ಯನವ್ರಿಗೆ ನಿಮ್ಗೆ ಕೊಟ್ಟಿದ್ದೀನಿ ಅದು ಪತ್ರ, ಆ ಡೇಟು ಉದ್ದೇಶಪೂರ್ವಕವಾಗಿ ಅದು ಹಾಕಿದ್ದೀನಿ. ಅದು ಚಿಂತನ್ ಮಂಥನ್ ಅನ್ನೋ ಕಾರ್ಯಕ್ರಮದಲ್ಲಿ ಯೂನಿವರ್ಸಲ್ ಹೆಲ್ತ್ ಸ್ಕೀಮ್ ಬಗ್ಗೆ ನಾನು ಒಂದ್ಸಲ ಮಾತಾಡ್ಬಿಟ್ಟು ಹೇಳಿ, ಇದೇ ಸಿದ್ದರಾಮಯ್ಯನವರ ವಿಚಾರದಲ್ಲಿ ನಾವು ಅದೆಷ್ಟು ಅಭಿಮಾನ ಇಟ್ಕೊಂಡು ನಡ್ಕೋತಿದ್ವಿ ಅಂತಂದ್ರೆ ಅದು ಭಗವಂತನಿಗೆ ಪ್ರೀತಿ, ನಮ್ಗೆ ಅಷ್ಟು ಅಭಿಮಾನ ಸಿದ್ದರಾಮಯ್ಯನವರು ಅಂತ. ಸಿದ್ದರಾಮೋತ್ಸವ ಕಾರ್ಯಕ್ರಮಕ್ಕೆ ಎಲ್ಲರೂ ಪುಲಾರ ಹೊಡ್ಕೊಂಡು ಕಾಲ ಕಳಿಬೇಕಾದ್ರೆ ನಾವು ನಮ್ಮ ಕ್ಷೇತ್ರದಿಂದ 25 ಬಸ್ಸು 7 ಟಿಟಿಗಳನ್ನ ನಾವು ಮಾಡಿ ಕಳಿಸಿದ್ವಿ. ಅದರಲ್ಲಿ ದುದ್ದ ಹೋಬಳಿಯಿಂದ 5 ಟಿಟಿಗಳನ್ನ ಮಾಡೋದಕ್ಕೆ ನಮ್ಮ ಕಾಂಟ್ರಾಕ್ಟರ್ ರವಿ ಭೋಜೇಗೌಡರು ಒಬ್ರು ಸಹಾಯ ಮಾಡಿದ್ರು ಅನ್ನೋದು ಬಿಟ್ರೆ ಉಳಿದ ಎಲ್ಲವೂ ಕೂಡ ವೈಯಕ್ತಿಕವಾಗಿ ನಾನು ಮಾಡ್ದಂತದ್ದು. ನಮ್ಗೆ ಇವ್ರಂಗೆ ಎಲ್ಲಾ ಕಡೆನೂ ದುಡ್ಡು ತಂದು ಕೊಡಕ್ಕೆ ಇನ್ಯಾರಿಗೋ ಡಾಕ್ಟರ್ ಕೃಷ್ಣನ್ಗೋ ಯಾರಿಗೋ ಹೇಳ್ಕೊಂಡು ದುಡ್ಡು ಇಸ್ಕೊಂಡು ಕೆಲಸ ಮಾಡಕ್ಕೆ ನಮ್ ತವಾಗ ಯಾರು ಇಲ್ವಲ್ಲಪ್ಪ, ನಾವು ನಮ್ಮ ಮನೆ ಕಾಸೆ ಹಾಕೋದು. ಇಲ್ಲ ಹೋಗ್ಲಿ ಹಾಕಣ ಅಂತಂದ್ರೆ ಎಲ್ಲಾರ ಲಂಚ ಹೊಡ್ಕೊಂಡು ತಿಂದು ತೇಗಿ ಏನಾರ ಯಥಾವತ್ತಾಗಿ ಏನಾರ ಗಡದ ಕೂಡಿಟ್ಟಿದ್ದೀನಿ ಅನ್ನಕ್ಕೆ ಇಲ್ಲ. ನಾನು ಆ ಕೆಲಸನೂ ಮಾಡಿಲ್ಲ. ನಾನು ಆ ಕೆಲಸ ಮಾಡಿದಿದ್ರೆ ಇಷ್ಟು ರಾಜಾರೋಷವಾಗಿ ನಾನು ಒಬ್ಬರ ಬಗೆಗೆ ದೂರದಾಗ್ಲಿ, ಮಾತಾಡೋದಾಗ್ಲಿ, ಕೋಪ ತೋರ್ಸೋದಾಗ್ಲಿ ಮಾಡಕ್ ಸಾಧ್ಯನೇ ಇರ್ಲಿಲ್ಲ. ಯಾರಾದ್ರೂ ಒಬ್ರು ಇಷ್ಟೊತ್ತಿಗೆ ನನಗೆ ಮಾತಂದ್ ಯಾವ್ದಾದ್ರು ಒಂದು ಗುಂಡು ಹೊಡೆದಿರೋರು, ನನಗೆ ಹೊಡೆದಿರೋರು, ನೀನ ಲೆಕ್ಕಡ ತಿಂದಿರೋದು ನಮಗ್ ಗೊತ್ತಿದೆ, ಇಷ್ಟೆಲ್ಲ ಅರ್ಚ್ಕೋಬೇಡ, ಮುಚ್ಕೊಂಡಿರು ಅಂತ ಯಾವನಾದ್ರೂ ಒಬ್ಬ ಹೇಳಿದ್ರು. ನಾನು ಇದ್ದಿದ್ದ ಪೋಸ್ಟ್ಗಳಾದ್ರೂ ಎಂತವು ನಿಮ್ಗೆ ಅದು ಗೊತ್ತಿರ್ಲಿ. Medical Council of India executive committee member ಅಂತಂದ್ರೆ 534 ಮೆಡಿಕಲ್ ಕಾಲೇಜ್ಗಳು ನನ್ನ ಅಧೀನದಲ್ಲಿ ಬರವು, 9 ಜನದ ಅಧೀನದಲ್ಲಿ ಬರವು. ನಾನು ಬರೀ ಕರ್ನಾಟಕದಲ್ಲಿ ನಾನು ಮುತುವರ್ಜಿ ವಹಿಸಿದ್ರೆ ನನಗೆ ಫಸ್ಟ್ 3 ಸಾರಿ ಪ್ರಯತ್ನ ಪಟ್ಟವರು ಒಂದೊಂದ್ ಸಾರಿಗೆ ಇಬ್ರು 50-50 ಲಕ್ಷ ತಂದು ಕೊಡಕ್ಕೆ ಅಂತ ಬಂದಿದ್ರು. ನಾನು ವಾಪಸ್ ಕಳ್ಸಿದ್ದೆ. ಅವರೇನ್ ತಿಳ್ಕೊಂಡ್ರು, ನಾನು ವಾಪಸ್ ಕಳ್ಸಿರೋದು ಕಡಿಮೆ ಆಗದೆ ಅಂತ ವಾಪಸ್ ಕಳ್ಸಿದ್ದೀನಿ ಅನ್ಕೊಂಡ್ರು.
ಮೂರ್ ಜನ ಸೇರ್ಕೊಂಡು 5 ಕೋಟಿ ದುಡ್ಡು ತಗೊಬಂದ್ ಕೊಡಕ್ ಬಂದಿದ್ರು ಒಂದ್ಸರಿ. ಮೂರ್ ಜನ ಸೇರ್ಕೊಂಡು ಕಡಿಮೆ ಆಗಿದೆ ಅಂತ. ನಿಮ್ಮ ವಯಸ್ಸಿನ ಕಾರಣಕ್ಕೆ ಕಳಿಸ್ತಿದ್ದೀನಿ, ಇಲ್ಲ ಅಂತಂದಿದ್ರೆ ನಿಮ್ಮನ್ನ ತಿರುಗಿಸಿ ಒದಿತಿದ್ದೆ ನಿಮ್ಗೆ. ನಾನು ನಿಮ್ಮನ್ನ ಹಿಂಗ್ ಕಳಿಸೋದ್ರಲ್ಲೇ ನನಗೆ ತೃಪ್ತಿ ಇದೆ. ನಿಮ್ದೇನಾದ್ರು ಕೆಲಸ ಇದೆಯಾ ಹೇಳಿ, ಜೆನ್ಯೂನ್ ಆಗಿದ್ರೆ 100% ಮಾಡಿಸ್ತೀನಿ. ನೀವು ಹಣದ ವಿಷಯನ ನೀವು ನನ್ನ ಹತ್ರ ತರಬೇಡಿ. ಹುಗಿದು ಅಟ್ಟಿದ್ದವನು ನಾನು. ನನ್ನ ಬಗೆಗೆ ಯೋಚನೆ ಮಾಡ್ಬೇಕಾದ್ರೆ, ಮಾತಾಡ್ಬೇಕಾದ್ರೆ ನೀವು 1000 ಸಾರಿ ಯೋಚನೆ ಮಾಡ್ಬೇಕು ಅಂತ ನಾನು ಇವ್ರುಗಳಿಗೂ, ಯಾರಿಗೆ, ನಮ್ಮ ನಾಯಕರುಗಳಿಗೂ ಹೇಳಿದ್ದೀನಿ. ಹಾಗಾದ್ರೆ ನಿಮಗೆ ಸೈದ್ಧಾಂತಿಕವಾದ ನೆಲೆಗಟ್ಟಿಲ್ಲದೆ ನೀವು ಹಣ ಇರೋರ ಕೈಲೇ ನೀವು ಪಕ್ಷ ಕಟ್ಟಿಸ್ತೀನಿ ಅಂತ ಹೊರಟ್ರೆ, ಎರಡು ವಿಷಯನ ಬಹಳ ಗಂಭೀರವಾಗಿ ನನ್ನ ಪತ್ರಕರ್ತ ಮಿತ್ರರು ಯೋಚನೆ ಮಾಡಬೇಕು ಅಂತ ಹೇಳ್ತಿದ್ದೀನಿ. ಬರೀ ವರದಿಗಲ್ಲ, ಯೋಚನೆ ಮಾಡೋಕ್ಕೂ ಹೇಳ್ತೀನಿ. ನೋಡಿ, ಆ ನರೇಂದ್ರ ಮೋದಿ ಅನ್ನುವಂತಹ ವ್ಯಕ್ತಿ, ಈ ನರೇಂದ್ರ ಮೋದಿ ಅವರು ಏನ್ ಅನ್ಕೊಂಡ್ ಬಂದ್ರು? ನರೇಂದ್ರ ಮೋದಿ ಅವರಾಗ್ಲಿ ಬಿಜೆಪಿ ಅವರಾಗ್ಲಿ, ನಾವು ಅವ್ರನ್ನ ದೂರಕ್ಕಾಗೋದಿಲ್ಲ. ಅವ್ರ ಸಿದ್ಧಾಂತ ಹೇಳ್ಕೊ ಬಂದಿದ್ದೆ ಅದು. 80ರ ದಶಕದಲ್ಲಿ ಜನಸಂಘ ಕಟ್ಟದಾಗಿಂದ ಹಿಡಿದು ವಾಜಪೇಯಿ ಅವರಿಂದ, ಅಡ್ವಾಣಿ ಅವರಿಂದ ಮೋದಿವರೆಗೂ ಅವ್ರು ಹೇಳ್ಕೊ ಬಂದಿದ್ದೆ ಏನಂತ? ಹಿಂದೂಗಳಿಗೆ ಅನ್ಯಾಯ ಆಗ್ತಿದೆ, ಹಿಂದೂಗಳನ್ನು ಉಳಿಸ್ಕೋಬೇಕು, 370 ಆಕ್ಟ್ ತೆಗಿಬೇಕು, ತೆಗೆದ್ರು. ರಾಮ ಮಂದಿರ ಕಟ್ಟಬೇಕು, ಕಟ್ಟಿದ್ರು. ಇನ್ನೊಂದು ಎಂತದೋ ಏನ್ ಎಂತದೋ ಇದ್ ಮಾಡಿದ್ರಲ್ಲ, ಯಾವ್ದೋ ಗಣತಿ ಮಾಡ್ತೀವಿ ಅಂತ ಹೇಳಿ CN ಏನೋ ಏನೋ ಮಾಡ್ತಾರಲ್ಲ, ಏನ್ ಸರ್ ಅದು? NRC related ಅದ್ ಮಾಡ್ತೀವಿ ಅಂದ್ರು, ಆ ಪ್ರಯತ್ನ ಮಾಡ್ತಿದ್ದಾರೆ. ನಾನು ಹೇಳೋದು, ಅವ್ರು ಮಾಡ್ತಿರೋದು 100ಕ್ಕೆ 100 ತಪ್ಪು ಅಂತ ನಾವು ಹೇಳ್ತಿದೀವಿ ಅಂದ್ಮೇಲೆ, ನಾವು ಹೇಳೋದು ಸರಿ ಅಂತ ಮಾಡೋದಕ್ಕೆ ನಾವೆಲ್ಲಿ ಅದಕ್ಕೆ ಈಕ್ವಲೆಂಟ್ ಆಗಿ ಎಲ್ಲಿ ಕಟ್ತಾ ಇದ್ದೀವಿ? ಅದು ತಪ್ಪು. ಒಬ್ಬ ವಿಲನ್ನು ಕೆಟ್ಟವನು, ಯಾರು ಇವನು ವಿನೋದ್ ಆಳ್ವ ಕೆಟ್ಟವನು ಅಂದ್ರೆ ದರ್ಶನ್ ಅಷ್ಟೇ ಸ್ಟ್ರಾಂಗ್ ಆಗಿ ನಿಂತ್ಕೋಬೇಕಲ್ಲ ಇಲ್ಲಿ. ಈ ವಿನೋದ್ ಆಳ್ವನ್ನೇ ನರೇಂದ್ರ ಮೋದಿ ಅಂತ ಇಟ್ಕೊಳ್ಳೋಣ. ಈ ಕಡೆಯಿಂದ ನಾವು ಕಾಂಗ್ರೆಸ್ನವ್ರು ಹೊಡೆದಾಕ್ತೀವಿ ಅಂತ ಅನ್ನೋದಾದ್ರೆ ಈ ಕಡೆಗೆ ಒಬ್ಬ ದರ್ಶನ್ ಕರ್ಕೊಂಡ್ಬಂದ್ ಬಿಡ್ಬೇಕಲ್ಲ ಕಾಟೇರ ಪಿಕ್ಚರ್ ಆಗಕ್ಕೆ. ನಾವ್ ಹಂಗ್ ಮಾಡ್ಲೇ ಇಲ್ಲ. ನಾವೇನ್ ಮಾಡ್ತಾ ಇದೀವಿ? ವಜ್ರಮುನಿ ತೂಗುದೀಪ್ ಶ್ರೀನಿವಾಸು, ದಿನೇಶು, ಧೀರೇಂದ್ರ ಗೋಪಾಲು ಇಂಥ ಘಟಾನುಘಟಿಗಳ ಎದುರುಗಡೆ ತಗೊಂಡೋಗ್ಬಿಟ್ಟು ಟೆನ್ನಿಸ್ ಕೃಷ್ಣನ್ ಹೀರೋ ಮಾಡ್ಕೊಂಡು ನಿಂತ್ಕೊತಾ ಇದೀವಿ. ನೀನ್ ಅವ್ರು ಹೊಡಿಬೇಕು ಅಂದ್ರೆ ನೀನ್ ಅಷ್ಟೇ ಬಲವಾಗಿ ನಿನ್ ಸಿದ್ಧಾಂತ ಇರೋನ್ ಕಟ್ಬೇಕಲ್ಲ. ಕಾಸಿರೋನ್ ಕರ್ಕಬತ್ತಿಯೇ. ಮನೆ ಕ್ರಾಸ್ ವೋಟ್ ಮಾಡೋನೆ ಎಸ್ ಟಿ ಸೋಮಶೇಖರ, ಅವನಿಗಾಗ್ಲೇ ಕಾಂಗ್ರೆಸ್ ಅಂತೆ. ನಿಮ್ ಮಾನ ಮರ್ಯಾದೆ ಕಳೆದ್ಬಿಟ್ಟು ಹೋಗಿ ಅಲ್ಲಿ ಬಿಜೆಪಿ ಸೇರ್ಕೊಂಡು ಮಂತ್ರಿ ಆಗಿದ್ದವ್ರು ವಾಪಸ್ ಬರೋನ್ನ ಬಾ ಚಿನ್ನ ನೀನು, ಬಾ ನಿನ್ನ ಮಾಸ್ತಿ ಅಂತ ಎಳ್ಕತ್ತಿದ್ದೀರಿ ಅಂದ್ರೆ, ಅವ್ರು ಹೋದಾಗ್ಲೂ ಬಿಟ್ಬಿಟ್ಟು ಕಾಂಗ್ರೆಸ್ ಅಲ್ಲೇ ಉಳ್ಕೊಂಡಿದ್ರಲ್ಲ ಯಶವಂತಪುರ ಕ್ಷೇತ್ರದಲ್ಲಿ, ಆ ಲೋಕಲ್ ಲೀಡರ್ಗಳು ಎಕಡ ತಗೊಂಡು ಹೊಡೆದಂಗಲ್ವಾ ನೀವು? ಅವತ್ತಿಗೆ ನಿಮ್ ಜೊತೆ ನಿಂತಿದ್ರಲ್ಲ, ಅವ್ರಿಗೆ ಅನ್ಯಾಯ ಮಾಡ್ದಂಗಲ್ವಾ ನೀವು? ನಿನ್ಗೆ ಯಾರು ಬೇಕು ನಿನ್ಗೆ? ಯಾರ್ ಬೇಕು ನಿನಗೆ? ಸಿದ್ಧಾಂತದ ಹಿನ್ನೆಲೆ ಇಲ್ಲದೆ ಇರೋನ್ನ, ದುಡ್ಡು ಬೇಕಪ್ಪ ಚುನಾವಣೆ ಮಾಡಕ್ಕೆ, ಆದ್ರೂ ಒಂದಷ್ಟು ಬದ್ಧತೆ ಇರೋನು ಬೇಕಲ್ಲ.
ನಾವಿವೆಲ್ಲ ಮಾತಾಡ್ತೀವಲ್ಲಪ್ಪ, JDS ಅವ್ರು ಬಿಜೆಪಿ ಅವರು ಬಿ ಟೀಮ್ ಹೋಗಿತೀವಿ. 2019 ಬೈ ಎಲೆಕ್ಷನ್ ಅಲ್ಲಿ KR ಪೇಟೆನಲ್ಲಿ ನೀವು ಇವತ್ತಿಗೂ 2013ರದ್ದು ಚುನಾವಣೆದು ವೋಟರ್ ಲಿಸ್ಟ್ ತಗೊಳ್ಳಿ, ನೀವು ಪತ್ರಕರ್ತರು ನಿಮಗೆ ಸಿಗ್ತವೆ. 2013 ತಗೊಳ್ಳಿ, 2018 ತಗೊಳ್ಳಿ, 2019 ತಗೊಳ್ಳಿ, 2023 ತಗೊಳ್ಳಿ. ಇದಿಷ್ಟರಲ್ಲೂ ವೋಟ್ ಶಿಫ್ಟಿಂಗ್ ಪ್ಯಾಟರ್ನ್ ನೋಡಿ ನೀವು. ಮೂರು ಕಡೆ ಒಂದು ತರ ಬರುತ್ತೆ. 2013, 2018, 2023 ಒಂದು ತರ ವೋಟಿಂಗ್ ಪ್ಯಾಟರ್ನ್ ಇದೆ. 2019ರಲ್ಲಿ ಮಾತ್ರ ವೋಟಿಂಗ್ ಪ್ಯಾಟರ್ನ್ ಚೇಂಜ್ ಆಗುತ್ತೆ. ಯಾರ ಕಾರಣಕ್ಕೆ? ಯಾರು ಯಾರನ್ನ ಬಿಜೆಪಿ ಬಿ ಟೀಮು, ಯಾರು ಹೋಗ್ಬೇಕಾಗಿತ್ತು, ಯಾರನ್ನ ಕಳ್ಸಕ್ಕೆ ಅಂತ ಯಾರನ್ನ ಬೆಳೆಸಿದ್ರಿ ನೀವು? ಕುಮಾರಸ್ವಾಮಿ ಸರ್ಕಾರ ಬೀಳ್ಬೇಕಾಗಿತ್ತು, ನಿಮ್ಮ ವೈಯಕ್ತಿಕವಾದ ದ್ವೇಷ ಬೀಳಿಸ್ತೀರಿ. ಆದ್ರೆ ಬೀಳ್ಸಿದ್ಮೇಲೆ ಬಂದದ್ದು ಯಾವುದು? ಬಿಜೆಪಿ. ಅದ್ರ ಅರ್ಥ ಏನಾಯ್ತು? ನೀವೇ ಹೇಳೋ ಭಾಷೆನಲ್ಲಿ ಹೇಳೋದಾದ್ರೆ ನೀವು ರಾಕ್ಷಸನ ಯಾರೋ ದರೋಡೆಕೋರನ್ ಬಿಟ್ಬಿಟ್ಟು ರಾಕ್ಷಸನ ಹೇಳ್ಕೊ ಬಂದು ನಿಂತ್ಕೊಂಡಂಗಾಯ್ತು ನಿಮ್ಮದೇ ಭಾಷೆಯಲ್ಲಿ ಹೇಳೋದಾದ್ರೆ. ಸೊ ನಿಮ್ಮ ಈ ಅನ್ಯಾಯಗಳನ್ನ ನೋಡ್ಕೊಂಡು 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 ಪಕ್ಷದೊಳಗಡೆ ಇದ್ಕೊಂಡು ಮಾತಾಡಕ್ಕಾಗುದಿಲ್ಲ. ಹಾಗಾಗಿ ಪಕ್ಷದ ಚೌಕಟ್ಟು ನಮ್ಗೆ ಹೊಂದುದಿಲ್ಲ, ಪಕ್ಷದ ಚೌಕಟ್ಟು ನನ್ನಂತವ್ರಿಗೆ ಹೊಂದೋದಿಲ್ಲ. ರಾಜಕಾರಣ ಅಧಿಕಾರ ಅನುಭವಿಸಕ್ಕಷ್ಟೇ ಬೇಕು ಅಂತ ನಾನು ಅನ್ಕೊಂಡಿಲ್ಲ. ಅಧಿಕಾರ ಇಲ್ಲದೆ ಇದ್ರೂ ನ್ಯಾಯಯುತವಾದಂತ ಕೆಲಸ. ನಾನು MLA ಆಗ್ಬಿಟ್ಟು, ನಾನು ಮಂತ್ರಿ ಆಗ್ಬಿಟ್ಟು ಮಳ್ಳೊಡಿತಿರೋನ್ ಬಿಡಿಸ್ತೀನಿ ಅಂದ್ರೆ ಮಳ್ಳೊಡಿತಿರೋನ್ ಎಷ್ಟು ಅಯೋಗ್ಯನೋ ನೀನು ಬಿಡಿಸಿರೋ ನೀನೂ ಅಷ್ಟೇ ಅಯೋಗ್ಯ. ನಾನು ಆ ತೀರ್ಮಾನದಲ್ಲಿದ್ದೀನಿ. ಒಳ್ಳೆ ನ್ಯಾಯಯುತವಾದಂತ ಕೆಲಸಗಳು ಮಾಡೋದಕ್ಕೆ ನೀನ್ ಅಸೆಂಬ್ಲಿ ಮೆಂಬರು MPನೋ ಯಾಕಾಗ್ಬೇಕು? MP ಹೇಳಿದ್ರೆ ಇನ್ನು ಅರ್ಧ ಗಂಟೆಲಿ ಆಗ್ಬೋದು, ನಾನು ಹೇಳಿದ್ರೆ 2 ದಿನದಲ್ಲಿ ಆಗ್ಬೋದು. 2 ದಿನದಲ್ಲಿ ಆಗದೆ ಹೋದ್ರೆ ಮೂರನೇ ದಿನಕ್ಕೆ ನಾನ್ ಬೇರೆ ತರದಲ್ಲೇ ಹೋಗ್ತೀನಿ, ಅದು ಅವ್ರಿಗೂ ಗೊತ್ತಿದೆ. ಹಂಗಾಗಿ 2 ದಿನ ಆಗ್ಬೋದು. ಕೆಲಸ ಅಂತೂ ಹಾಗೆ ಆಯ್ತದೆ, 15 ದಿನ ಮಾಡಕ್ ಸಾಧ್ಯನೇ ಇಲ್ಲ. ಸೊ ಹಿಂಗಿದ್ದಾಗ ನನಗೆ ಯಾಕೆ ಬೇಕಾ ಅಧಿಕಾರ? ಅಧಿಕಾರ ಯಾಕೆ ಬೇಕಾಗಿತ್ತು ನನಗೆ ಅಂತಂದ್ರೆ, ನಾನು ಕನಸು ಕಟ್ಕೊಂಡು ಹೇಳಿದ್ದೆ ನಾನು ಇಡೀ ನನ್ನ ಸಮಾಜಕ್ಕೆ ನೀವು ಕೊಡ್ತಿರೋ ಸಾಲ ಮನ್ನಾನೋ, ಬಡ್ಡಿ ಮನ್ನಾನೋ, ಮತ್ತೊಂದು ಗ್ಯಾರಂಟಿನೋ, 2000 ರೂಪಾಯಿ ಅಲ್ಲ, ನೀವೆರಡು ವಿಷಯನ ನೀವು ಫ್ರೀ ಮಾಡ್ಬೇಕಾಗಿತ್ತು. ಒಂದು ಆರೋಗ್ಯ ಮತ್ತೆ ಶಿಕ್ಷಣ. ಉಳಿದದ್ದು ಯಾವುದನ್ನು ಫ್ರೀ ಮಾಡಬಾರ್ದು. ಆರೋಗ್ಯ ಮತ್ತೆ ಶಿಕ್ಷಣ ಅದೆರಡು ಫ್ರೀ ಮಾಡಿದ್ರೆ ಕುಣಿದಾಡ್ಕೊಂಡಿದ್ರು. ಒಂದು ಮನೆಯಲ್ಲಿ ಒಬ್ರು ಹುಷಾರ್ ತಪ್ಪಿದ್ರೆ, ಕನಿಷ್ಠ ಒಬ್ಬ ಹುಷಾರ್ ತಪ್ಪಿದ್ರೆ ಒಂದ್ ಮನೇಲಿ ಹಾಸ್ಪಿಟಲೈಸ್ ಆದ್ರೆ ಅವನು ತಿಂಗಳಿಗೆ, ಅವನು ವರ್ಷಕ್ಕೆ ಒಂದು ಕನಿಷ್ಠ 30,000ದಿಂದ 1 ಲಕ್ಷ ಖರ್ಚಾಗೋಗ್ಬಿಡುತ್ತೆ. 30,000ದಿಂದ 1 ಲಕ್ಷ ಖರ್ಚಾಯ್ತು ಅವನಿಗೆ ಅಂತಂದ್ರೆ ಅವ್ನು ಕನಿಷ್ಠ 2 ವರ್ಷ ಅವನ ಜಮೀನಲ್ಲಿ ಗೇಯ್ಬೇಕಾಗ್ತದೆ. ಮಣಿಪಾಲ್ ಅಂತ ಹಾಸ್ಪಿಟಲ್ಗಳಿಗೆ ಸೇರಿಸ್ಬಿಟ್ರಂತೂ ಒಂದ್ 10 ಗುಂಟೆ ಜಮೀನ್ ಮಾರದೆ ಹೋದ್ರೆ ನೀವು ವಾಪಸ್ ಬರಕ್ ಸಾಧ್ಯನೇ ಇಲ್ಲ. ಪರಿಸ್ಥಿತಿ ಇಷ್ಟು ಕೆಟ್ಟದಾಗಿದ್ದಾಗ ಫ್ರೀ ಹೆಲ್ತ್ ಕೂಡ ಹೆಂಗ್ ಕೊಡೋದು ಅನ್ನೋದು ನಾನು ಮಾತಾಡಿದ್ದೆ ನಾನು ಸಿದ್ದರಾಮಯ್ಯ ಅವ್ರಿಗೆ. ಅದ್ರ ಬಗ್ಗೆ ಮಾತಾಡೋದಕ್ಕೆ ಅಂತ ನನ್ಗೆ 20 ನಿಮಿಷ ಟೈಮ್ ಕೊಡಿ. ಅವ್ರು ಹೇಳಿದ್ರು, ಕಮಿಂಗ್ ಬಜೆಟ್ ಅಷ್ಟರಲ್ಲಿ ಬಹಳ ಒಳ್ಳೆ ಸ್ಕೀಮ್ ಕಣಯ್ಯ ಇದು, ಬಹಳ ಚೆನ್ನಾಗಿ ಪ್ಲಾನ್ ಮಾಡಿದ್ಯಾ, ಬರುವ ಬಜೆಟ್ ಅಲ್ಲಿ ಅದನ್ನ ಅನೌನ್ಸ್ ಮಾಡೋಣ, ನೀನ್ ಅಷ್ಟ್ರಲ್ಲಿ ಬಂದು ನನಗೆ ಬ್ರೀಫ್ ಮಾಡು. ಹಿಂಗ್ ಹೇಳಿದ್ರಿ ಅಂತ ಹುಡಿಕೊಂಡು ಹೋಗಿ ಅವ್ರು ನೋಡಕ್ ಎಲ್ಲಿಗೆ ಹೋಗಿದೆ ಗೊತ್ತಾ? ನಾನು ಮೈಸೂರಲ್ಲೇ ವಾಸ ಇದ್ದೀನಿ, ಮೈಸೂರಲ್ಲಿ ನೋಡಕ್ ಸಿಗ್ಲಿಲ್ಲ.
ಮಂಡ್ಯದ ಬೇರೆ ಓಡಾಡ್ತಿರ್ತಾರೆ, ನಾನು ಮಂಡ್ಯದವನು ಇಲ್ಲಿ ಸಿಗ್ಲಿಲ್ಲ. ಬೆಂಗಳೂರು ವಾರದಲ್ಲಿ 2 ಸಾರಿ ಹೋಯ್ತಾ ಇರ್ತೀನಿ, ಆ ನೂಕು ನುಗ್ಲಲ್ಲ ಅಲ್ಲ ಅವ್ರನ್ನ ನೋಡಕ್ಕಾಗ್ಲಿಲ್ಲ. ಇಲ್ಲಾರು ಸಿಗಬಹುದು ಎಲ್ಲಿ ಅಂದ್ರೆ ನಮಗೇನೋ ತಳ್ಳಾಡ್ಕೊಂಡು ಗನ್ಮ್ಯಾನ್ 100 ರೂಪಾಯಿ ಕೊಟ್ಕೊಂಡು ಹೋಗಿತ್ತು, ನನ್ಗೆ ಆ ದರ್ದು ಇಲ್ಲ, ನನ್ಗೆ ಅದು ಆಗೋದು ಇಲ್ಲ ಅಂತ ಹೇಳಿ ಕಡೆಗೆ ಅವರು ನೋಡಕ್ ಡೆಲ್ಲಿಗೆ ಹೋದೆ. ಡೆಲ್ಲಿಗೆ ಹೋದ್ ದಿನ ನೋಡ್ಕೊಂಡು ಕರ್ನಾಟಕ ಭವನಕ್ಕೆ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಕ್ಕೆ ಕರ್ನಾಟಕದಿಂದ 3 ಕಡೆ ನನಗೆ ಸಿಗೋ ಅವಕಾಶ ಇದ್ರು, ಅಲ್ಲೆಲ್ಲೂ ಸಿಗದೆ ಡೆಲ್ಲಿ ಕರ್ನಾಟಕ ಭವನದಲ್ಲಿ ಭೇಟಿ ಮಾಡ್ಬಿಟ್ಟು ಇಲ್ಲಿ ಲೆಟರ್ ಕೊಟ್ಟೆ. ಅಲ್ಲೂ 300 ಜನ, ಅವ್ರನ್ನೂ ನಾನು ಯಾವತ್ತೂ ನೋಡಿಲ್ದೇ ಇರೋರು. ಅಧಿಕಾರ ಇದ್ದಾಗ ಬಡ್ಡಿ ಮಕ್ಕಳು ಅದೆಲ್ಲಿರ್ತಾರೋ, ಅದ್ ಹೆಂಗ್ ಬರ್ತಾರೋ, ನಾವ್ ಯಾರು ಪತ್ತೆನೇ ಇರುವುದಿಲ್ಲ. ಹೊಸ ಹೊಸ ಮುಖಗಳು ತುಂಬ್ಕೊಬಿಟ್ಟಿರ್ತವೆ, ಹೊಸ ಹೊಸ ಜನ ತುಂಬ್ಕೊಂಡಿರ್ತಾರೆ. ಆಮೇಲೆ ಅವ್ರು ನೋಡಿದ್ರೆ ಅವ್ರನ್ನ ಬಿಟ್ಟು ಬರೋದೂ ಇಲ್ಲ. ಇಲ್ಲಿ ನಮ್ ಗೋವಿಂದ ಮಣ್ಣು ಒತ್ತಿದ್ದೇ ಒತ್ತಿದ್ದು, ಮಾಡಿದ್ದೇ ಮಾಡಿದ್ದು. ಏನ್ ಓಸಿ ಜನ ಇದಾರೆ ಇಲ್ಲಿ ಮಣ್ಣು ಹೊತ್ತಿರೋರು, ಹೊತ್ರು. ಆದ್ರೆ ವ್ಯವಹಾರ ಮಾಡಕ್ಕೆ ಅಂತಾನೆ ಬೇರೆ ಸೆಟ್ ಆಫ್ ಪೀಪಲ್ ಇರ್ತಾರೆ. ಅವ್ರ ಎದುರುಗಡೆ ನೀವ್ ಯಾರು ಏನೂ ಅಲ್ಲ. ನೀವೇನಿದ್ರು ನಾನೀಗ ಹೇಳ್ತೀನಿ ಮಗ, ಎಲೆಕ್ಷನ್ ಬರ್ತದೆ, ಏ ನೋಡೋ ಅವ್ನು ಹೋಗಲ್ ನೋಡ್ಬಿಡೋ ಅಂತ ಅವ್ನು ಹೇಳ್ತಾನೆ. ಅವ್ನು ನೋಡ್ಬಿಡು ಅಂತ ಯಾರಿಗೆ ಹೇಳ್ತಾನೆ, ಅವನು ಒಂದಿನ ಜನ ಮಾತಾಡ್ತಿರಲ್ಲ. ಆ ಬಡ್ಡಿ ಮಗ ಕೊಡೋ ದುಡ್ಡ ಈಸ್ಕೊಳಕ್ಕೆ ನೀವು ಕ್ಯೂ ನಿಂತ್ಕೊಂಡು ಈಸ್ಕೋಬೇಕು. ಒಬ್ಬೊಬ್ರು ನನ್ನ ಜಿಲ್ಲೆ ಜನ ಒಬ್ಬೊಬ್ರು ಕೂಡ ಬಹಳ ಗಂಭೀರವಾದ ವಿಷಯ ಇದು. ಎಂತ ಬಡವನು ವರ್ಷಕ್ಕೊಂದ್ಸಾರಿ ಪರ ಮಾಡ್ತಾನೆ ಅಣ್ಣ, ವರ್ಷಕ್ಕೊಂದ್ಸಾರಿ ಒಬ್ಬ ಒಂದ್ ಕುರಿ ಕಡ್ದಾರು ಪರ ಮಾಡ್ತಾನೆ, ಒಂದ್ 20-25 ಸಾವಿರ ಖರ್ಚು ಮಾಡ್ತಾನೆ ಎಂತ ಬಡವನಿಗೆ. ಈ 25,000 ಖರ್ಚು ಮಾಡ್ಬಿಟ್ಟು ಪರ ಮಾಡಿ ಜನ ಕರೆದು ಊಟಕ್ಕಿಕ್ಕೋ ಮನಸ್ಥಿತಿ ಇರೋ ನನ್ನ ಜಿಲ್ಲೆ ಜನ, ಇವ್ನು ಯಾವನೋ 100 ಕೋಟಿ ತತ್ತವನೇ, ಅದಕ್ಕೆ ಅವನು ನಿಲ್ಲಿಸ್ತಿದೀವಿ, ದುಡ್ಡಿಲ್ಲದೆ ಎಲೆಕ್ಷನ್ ಗೆಲ್ಲಕ್ಕಾಗಲ್ಲ ಅಂತಾರೆ ಅಂತಂದ್ರೆ ಅದ್ರ ಅರ್ಥ ಏನ್ ಇವ್ರು ಮಾಡ್ತಿರೋದು? ಅನ್ನಕ್ಕಿಕ್ಕೋ ಜನವ ದುಡ್ಡಲ್ಲಿ ಅಳಿತಾವ್ರೆ ಅಂತ ಆಯ್ತು. ಅನ್ನಕ್ಕಿಕ್ಕೋ ಜನವ ದುಡ್ಡಲ್ಲಿ ಅಂದ್ರೆ ಅದ್ರ ಅರ್ಥ ಏನು? ಈ ನನ್ನ ಮಕ್ಳಿಗೆ ಕಾಸು ಕೊಡದೆ ಅವ್ರು ಓಟ್ ಹಾಕಿಕ್ಕಿಲ್ಲ. ಯಾರು ಬೈತಿದಾರ ಅವರು? ದುಡ್ಡು ತಂದಾನೆ ರೋಡಲ್ಲಿ ಹಚ್ಕೊ ಹೋಗ್ಬಿಟ್ಟಾನ, ಯಾರು ಎತ್ಕೊ ಹೋಗಿ ಅಂತ ಏನಿಲ್ವಲ್ಲ. ನಿಮಗ್ ಕೊಡಕ್ಕೆ ದುಡ್ಡು ಬೇಕು ಅಂತ ಅವ್ರು ಹೇಳ್ತಿರೋದು. ಅದ್ರ ಅರ್ಥ ಇಂಡೈರೆಕ್ಟ್ ಆಗಿ ಏನ್ ಹೇಳಿದ್ರು? ನೀವು ದುಡ್ಡಿಲ್ಲದೆ ಹೋದ್ರೆ ಓಟ್ ಹಾಕೋದಿಲ್ಲ ಅಂತ ಹೋಗುದ್ರು. ನಿಜನಾ ಅದು? ದುಡ್ಡಿಗೆ ಓಟ್ ಹಾಕ್ತಾರೆ ಅನ್ನೋದಾದ್ರೆ ಕಳೆದ ಸಾರಿ ಚುನಾವಣೆಯಲ್ಲಿ ಸುಮಲತಾ ಗೆಲ್ಲಕ್ ಸಾಧ್ಯ ಆಯ್ತಾ? ನಿಖಿಲ್ ಕುಮಾರಸ್ವಾಮಿ ಸೋಲಕ್ ಸಾಧ್ಯ ಆಯ್ತಾ? ಅದನ್ನೇ ನಾನು ಹೇಳ್ತಿರೋದು. ಇತಿಹಾಸದಿಂದ ನೀವು ಪಾಠ ಕಲಿದೆ ಹೋದ್ರೆ ನೂರಲ್ಲ, ಅಯ್ಯೋ ಇಷ್ಟೊತ್ತು ಅಂಬಾನಿ ಪ್ರೈಮ್ ಮಿನಿಸ್ಟರ್ ಆಗಿ ಯಾವ್ದೋ ಕಾಲ ಆಗಿರೋದು. ಯಶ್ ಅವನ್ ಯಾರು ನಮ್ಮ ಇವನು UB city Vijay Mallya. ಈ ವಿಜಯ್ ಮಲ್ಯನಿಗಿರೋ ಶೋಕಿಗೆ ಅವನಿಗೊಂದು 25 ವರ್ಷಕ್ಕೆ ಮುಂಚೆನೆ ಪ್ರೈಮ್ ಮಿನಿಸ್ಟರ್ ಆಗ್ಬಿಡೋದು. ಬರೀ ದುಡ್ಡಲ್ಲೇ ಎಲ್ಲ ಆಗುತ್ತೆ ಅನ್ನೋದಾಗಿದೆ. ಬರೀ ದುಡ್ಡಲ್ಲ, ನಿನಗೆ ಜನಬಳಕೆ ಬೇಕು, ಜನಗಳ ಬಗ್ಗೆ ಪ್ರೀತಿ ಇರಬೇಕು, ಕಾಳಜಿ ಇರಬೇಕು, ವಿಶ್ವಾಸ ಇರಬೇಕು, ಕಷ್ಟ ಸುಖಕ್ಕಾಗಿರ್ಬೇಕು. ಅಲ್ಲೊಂದ್ ಇಲ್ಲೊಂದು ಅಳುಕ್ ಪುಳುಕ್ ತೋರಿಸ್ಬೋದು.
ಸಿದ್ದರಾಮಯ್ಯನವರು ಮೈಸೂರಲ್ಲಿ ಮಾತ್ರ ಇಲ್ಲಿ ಯಾವ ಕ್ಲಬ್ಬು ನಡೆಯಂಗಿಲ್ಲ, ಬ್ಯಾನ್ ಮಾಡಿಸ್ತಾರೆ. ಮಂಡ್ಯ ಜಿಲ್ಲೆಯಲ್ಲಿ ಅದೇ ತಾಕತ್ ಯಾಕಪ್ಪ ನಿನ್ಗಿಲ್ಲ ಕ್ಲಬ್ ಬ್ಯಾನ್ ಮಾಡ್ಬೇಕು ಅನ್ನೋದು? ಓಸಿ ಜನ ಇಸ್ಪೀಟ್ ಆಡ್ತಿದಾರ, ಓಸಿ ಜನ ಗ್ಯಾಂಬ್ಲಿಂಗ್ ಮಾಡ್ತಿದಾರ? ಯಾವ ಗುಡ್ಡು ತಕ್ಕೋಗು, ಯಾವ ಗದ್ದೆ ತಕ್ಕೋಗು, ಯಾವ ಜಮೀನ್ ತಕ್ಕೋಗು, ನೀನ್ ಹೊಸಿ ದಿನ ಇಲ್ಲೆಲ್ಲಾರು ಒಂದ್ ದೊಡ್ಡದೊಂದು ಕೆರೆ ಮಾಡಿಸ್ಬಿಟ್ಟು ಒಳಗೊಂದು ಬೋಟ್ ನಿಲ್ಲಿಸ್ಬಿಟ್ಟು ಅದ್ರೊಳಗೆ ಕ್ಯಾಸಿನೋ ಅಂತ ಶುರು ಮಾಡ್ಬೇಕು. ಗೋವಾದಲ್ಲಿ ಆಡ್ದಂಗೆ ಇಲ್ಲೇ ಆಡಿ ಬನ್ನಿ ಅಂತ. ಅದೊಂದು ಬಾಕಿ ಉಳ್ಕೊಂಡದು. ಇದಾಗುದಿಲ್ವಾ? ಇವೆಲ್ಲ ಹೇಳ್ತಾ ಹೋದ್ರೆ ಸಾವಿರ ಇದಾವೆ. ಇಂಥ ಹತ್ತಾರು ನೋವುಗಳ ಕಾರಣಕ್ಕೋಸ್ಕರ ನಮಗೆ ಇದು ಒಗ್ಗದೇ ಇರೋದ್ರಿಂದ, ಆದ್ರೆ ಸಾರ್ವಜನಿಕ ಜೀವನವನ್ನ ಯಾವುದೇ ಕಾರಣಕ್ಕೂ ನಾನು ಬಿಡುವುದಿಲ್ಲ, ಅದು ನಿಮ್ ಗಮನದಲ್ಲಿರ್ಲಿ. ಯಾವುದೇ ಪಕ್ಷಕ್ಕೆ ನಾನೀಗ ಸೇರ್ಪಡೆ ಆಗುದಿಲ್ಲ, ಅದು ನಿಮ್ ಗಮನದಲ್ಲಿರ್ಲಿ. ನನ್ನ ಪಕ್ಷ ಕಾಂಗ್ರೆಸ್ ಪಕ್ಷ, ನಾನು ಹುದ್ದೆಗಷ್ಟೇ ರಾಜೀನಾಮೆ ಕೊಟ್ಟಿದ್ದೀನಿ. ಬಹಳ ಸ್ಪೆಸಿಫಿಕ್ ಆಗಿ ಟೇಕ್ ಹೋಮ್ ಮೆಸೇಜ್ ತರ ಹೇಳ್ತಿದ್ದೀನಿ. ನನ್ನ ಪಕ್ಷ ಕಾಂಗ್ರೆಸ್ ಪಕ್ಷ, ನನ್ನ ಹುದ್ದೆಗೆ ರಾಜೀನಾಮೆ ಕೊಟ್ಟಿದ್ದೀನಿ. ಈ ಕಾಂಗ್ರೆಸ್ ಪಕ್ಷದ ಉಳಿವಿಗಾಗಿ, ಅಂದ್ರೆ ಈಗ ನನ್ನ ಶರೀರ ನನ್ನ ಕಾಂಗ್ರೆಸ್ ಪಕ್ಷ, ನನ್ನ ಶರೀರ ಅನ್ನೋದಾದ್ರೆ ನನ್ನ ಶರೀರದ ಹೆಬ್ಬೆರಳಿಗೆ ಗ್ಯಾಂಗ್ರೀನ್ ಆಗ್ಬಿಟ್ಟದೆ, ಡಯಾಬಿಟಿಸ್ ಆಗದೆ ನನ್ನ ಶರೀರಕ್ಕೆ. ಈ ಡಯಾಬಿಟಿಸ್ ಆಗಿರೋ ಕಾರಣದಿಂದ ಬೆರಳನ್ನ ತೆಗಿಲೇಬೇಕಾಗಿದೆ. ಬೆರಳು ತೆಗಿಲಿಲ್ಲ ಅನ್ನೋದಾದ್ರೆ ಸೆಪ್ಟಿಸಿಮಿಯಾ ಆಗಿ ಇಡೀ ರಕ್ತ ವಿಷಯುಕ್ತ ಆಗಿ ನನ್ನ ಶರೀರ ಸತ್ತೋಗೋ ಅವಕಾಶಗಳಿದೆ. ನನ್ನ ಶರೀರ ಅಂದ್ರೆ ನನ್ನ ಕಾಂಗ್ರೆಸ್. ಈ ಗ್ಯಾಂಗ್ರೀನ್ ಇವತ್ತು ಕಟ್ ಮಾಡಿ ತೆಗಿದೆ ಹೋದ್ರೆ ಈ ಶರೀರಕ್ಕೆ ಉಳಗಾಲ ಇಲ್ಲ. ಈ ಗ್ಯಾಂಗ್ರೀನ್ ಕತ್ತರಿಸ್ಲೇಬೇಕಾದಂತ ಪರಿಸ್ಥಿತಿ ಈಗಿದೆ. ಆಪರೇಷನ್ ಡೇಟ್ ಯಾವತ್ತು? ಬರೋ ಲೋಕಸಭಾ ಎಲೆಕ್ಷನ್ ದಿವಸ ಅವತ್ತೇ ಆಪರೇಷನ್ ಡೇಟ್. ಅವತ್ತು ಈ ಹೆಬ್ಬೆರಳನ್ನ ತೆಗಿಲೇಬೇಕಿದೆ. ತೆಗೆದ್ರಷ್ಟೇ ನನ್ನ ಶರೀರ ಉಳ್ಕೊಳ್ಳುತ್ತೆ, ನನ್ನ ಪಕ್ಷ ಉಳ್ಕೊಳ್ಳುತ್ತೆ. ತೆಗಿಲಿಲ್ಲ ಅಂದ್ರೆ ನಾಳೆ ಬೆಳಿಗ್ಗೆಗೆ ನಿಮಗೆ ತಾಲೂಕ್ ಪಂಚಾಯತಿಗೂ ಬೆಂಗಳೂರಿನ ಕರ್ಕೊ ಬರ್ತಾರೆ, ಜಿಲ್ಲಾ ಪಂಚಾಯತಿಗೂ ಬೆಂಗಳೂರಿನ ಕರ್ಕೊ ಬರ್ತಾರೆ. ಗೈರಿ ಬಡ್ಡಿ ಹಾಕ್ಲಾ, ನಿಮ್ಗೊಂದು 20,000 ಕೊಡ್ತೀನಿ ಲೀಡರ್ಗಳಿಗೆ, ಮನೆಗೊಂದು 5,000 ಕೊಡ್ತೀನಿ, ಹೋಗಿ ತೆಗಿ ಸಾಯಿ. ಇದೇ ವರ್ಡ್ ಯೂಸ್ ಮಾಡ್ತಾರೆ, ಗೈರಿ ಬಡ್ಡಿ ಹಾಕ್ಲಾ ಅಂತಾರೆ. ಗೈರಿ ಬಡ್ಡಿ ಹಾಕ್ಲಾ, ಹೇ ನಿನ್ಗೆ ಅಂತ ಅಧಿಕಾರ ಕೊಟ್ರೆ ನಡಿಲ್ಲ ಅಂತಾರೆ. ಯಾಕೆ? ಅವನಿಗೂ ಗೊತ್ತು, ಬತ್ತಿದಂಗೆ ಅಣ್ಣಂಗೆ ಜೈ ಅಣ್ಣಂಗೆ ಜೈ ಅಂತೀರಿ ಅಂತ ಗೊತ್ತು. ಈ ಅಣ್ಣಂಗೆ ಜೈ ಕೆಲಸ ಬಿಡದೆ ಹೋದ್ರೆ ನಿನ್ನ ಕಾಲು ಬೆರಳಲ್ಲಿರುವಂತಹದ್ದು ಆಂಕಲ್ ಜಾಯಿಂಟ್ ಬರುತ್ತೆ, ಅಲ್ಲಿಂದ ನೀ ಜಾಯಿಂಟ್ಗೆ ಎಲ್ಲಿಗೆ ಮಂಡಿಗೆ ಬರ್ತದೆ, ತೊಡೆವರೆಗೂ ಬಂದ್ರೆ ಅಣ್ಣ ನಿರ್ನಾಮ. ಆಮೇಲೆ ಯಾವ ಪಕ್ಷ ಅಂತ ಹೇಳ್ಕೊಂಡಿರಿ? ನಾನು ಪಕ್ಷದ ಹೆಸರು ಹೇಳ್ಬೇಕು ಅನ್ನೋದಾದ್ರೆ ಈ ಗ್ಯಾಂಗ್ರೀನ್ ತೆಗಿಬೇಕು. ಸೊ ಇದಕ್ಕೆ ಬೇಕಾದ ಪೂರ್ವಭಾವಿ ಸಿದ್ಧತೆಗೆ ಅಂತ ಹೇಳಿ ನಾನು ಒಂಚೂರು ಅನಾಸ್ಥೆಟಿಸ್ಟ್ ಎಲ್ಲಿದ್ದರು ಅಂತ ಹುಡುಕ್ತಾ ಇದ್ದೀನಿ. ಯಾಕೆ ಅನಾಸ್ಥಿಷಿಯಾ ಕೊಡ್ಬೇಕಲ್ಲ ಕಾಲ್ ಬೆರಳು ತೆಗಿಯಕ್ಕೆ. ಸೊ ಒಬ್ರು ಅನಾಸ್ಥೆಟಿಸ್ಟ್ ಒಬ್ರು ಹುಡುಕ್ತಾ ಇದ್ದೀನಿ. ಆಪರೇಷನ್ ಮಾಡಕ್ಕೊಂದು ಜಾಗ ಬೇಕಲ್ಲ, ಓಟಿ ಬೇಕಲ್ಲ. ಯಾರು ನನ್ನ ಹತ್ರ ಸ್ವಂತ ಹಾಸ್ಪಿಟ್ಲ್ ಇಲ್ಲ. ಈಗ ಯಾರ ಹಾಸ್ಪಿಟ್ಲಲ್ಲಿ ಓಟಿ ಮಾಡೋದು ಅಂತ ಹುಡುಕ್ತಾ ಇದ್ದೀನಿ. ಹಾಸ್ಪಿಟ್ಲ್ ಯಾರದ್ದು ಬೇಕು ಅಂತ ಒಬ್ರು ಅನಾಸ್ಥೆಟಿಸ್ಟ್ ಹುಡುಕ್ತೀನಿ. ನಾನಂತೂ ಡ್ಯೂಟಿ ಡಾಕ್ಟ್ರು.
ಒಬ್ಬ ಒಳ್ಳೆ ಸರ್ಜನ್ ಹೋಗ್ತೀನಿ. ಆದ್ರೆ ನನ್ನ ಪಕ್ಷನ ನಾನು ಉಳಿಸ್ಕೊಳ್ಳೇಬೇಕಿದೆ, ಅಂದ್ರೆ ನನ್ನ ಶರೀರನ ಉಳಿಸ್ಕೊಳ್ಳೇಬೇಕಿದೆ, ನನ್ನ ಪಕ್ಷಕ್ಕೆ ತಗಲಿರುವಂತಹ ಗ್ಯಾಂಗ್ರೀನ್ ತೆಗಿಲೇಬೇಕಿದೆ.
ಯಾರು ಸರ್ ಗ್ಯಾಂಗ್ರೀನು? ನೇರವಾಗಿ ಹೇಳಿ, ನೇರವಾಗಿ ಹೇಳಿ ಸರ್.
ಯಾರು ಅದೇನ್ ಬೇಕಾಗಿಲ್ಲ. ನೀವೀಗ ಪತ್ರಕರ್ತರು ಸ್ಕೂಪ್ ರಿಪೋರ್ಟ್ ಮಾಡಿ ನೀವು ನವೀನ್, ಯಾರು ಅಂತ ಹುಡುಕಿ.
ನೀವು ಬೇಡ ಹೇಳಿ ಸರ್, ಬೇಡ, ನೇರವಾಗಿ ಹೇಳಿ.
ಇಲ್ಲ ಇಲ್ಲ, ನೇರವಾಗಿ ಹೇಳೋದೇನ್ ಬೇಕಾಗಿಲ್ಲ, ಅದ್ರ ಅವಶ್ಯಕತೆ ಇಲ್ಲ.
ಸರ್,
ನನ್ನ ಪಕ್ಷಕ್ಕೆ ಗ್ಯಾಂಗ್ರೀನ್ ತಗಲಿದೆ, ಗ್ಯಾಂಗ್ರೀನ್ ತೆಗಿಬೇಕು.
ಆಸ್ಪತ್ರೆ ಅಂದ್ರೆ ಯಾವ ಆಸ್ಪತ್ರೆ?
ಆಸ್ಪತ್ರೆ ನೋಡೋಣ, ಇರವೇ ಎರಡು ಆಸ್ಪತ್ರೆ ಅಲ್ಲ, ಗೊತ್ತಿಲ್ಲ ಇನ್ನೊಮ್ಮೆ.
ಅದನ್ನೇ ಯಾವ ಆಸ್ಪತ್ರೆ?
ಇಬ್ರು ನನ್ನ ಸ್ನೇಹಿತರೆಯ.
ನೀವು ಹಾಗಾದ್ರೆ ನೀವು ಗೊಂದಲ ಅಂತ ಹೇಳ್ತಾ ಇದ್ದೀರಿ, ಹಾಗಾದ್ರೆ ನಾವು ಕಾಂಗ್ರೆಸ್ ಬಿಡಲ್ಲ ಅಂತೀರಾ? ಈಗ ಬೇರೆ ಆಸ್ಪತ್ರೆಗೆ ನಾನು ಶಿಫ್ಟ್ ಆಗ್ಬೇಕು.
ಶಿಫ್ಟ್ ಆಗ್ಲೇಬೇಕು. ಮನೆ ಒಳಗ್ ಮರ್ಯಾದೆ ಇಲ್ಲ ಅಂತ ಅನ್ನೋದಾದ್ಮೇಲೆ ಮನೆಯಿಂದ ಹೊರಗೆ ಹೋಗ್ಲೇಬೇಕ್ರಿ.
ಹಾಗಾದ್ರೆ ನೀವು ಕಂಪ್ಲೀಟ್ ಕಾಂಗ್ರೆಸ್ ಬಿಟ್ಟಂಗೆ ಅಲ್ಲ.
ಕಾಂಗ್ರೆಸ್ ಉಳಿಸ್ಕೊಳಕ್ಕೆ ಅಂತ ಮನೆಯಿಂದ ಚಕಡಿಗೆ ಹೋಗ್ಬೇಕು,
ಅಂದ್ರೆ ಚುನಾವಣೆ ಆದ್ಮೇಲೆ ವಾಪಸ್ ಬರೋದ ಅಂತ.
ಹಂಗೇನಿಲ್ಲ. ಅದು ಆಮೇಲೆ ಅವ್ರು ಏನೇನಾಯ್ತದ ನೋಡೋಣ. ಆಗ
ಬಂದ್ರೆ ವ್ಯತಿರಿಕ್ತ ನಿರ್ಣಯ ಅಂತ.
ಸರ್.
ಯಾರು
ಈಗ ವೆಂಕಟರಮಣ ಗೌಡ್ರೇ ಬಂದ್ರೆ, ಸ್ಟಾರ್ ಚಂದ್ರು ಅವರೇ ಬಂದ್ರೆ ವ್ಯತಿರಿಕ್ತವಾದ ನಿರ್ಣಯನ ತಗೋತೀನಿ ಅಂತ ಹೇಳಿದ್ರು.
ಈಗ್ಲೂ ಹೇಳ್ತೀನಿ ನಾನು, ನೀವು ಹಣದ ಕಾರಣ ಬಿಟ್ಟು ಈ ಜಿಲ್ಲೆಯ ನನಗೂ ಕೊಡೋದು ಬೇಡಪ್ಪ, ನನಗೂ ಕೊಡೋದು, ನಾನು ಯೋಗ್ಯ ಅಲ್ಲ ನಿಮ್ ದೃಷ್ಟಿಲಿ, ನನ್ನ ಕೈಲಿ ಆಗೋದಿಲ್ಲ. ದುಡ್ಡು ಬೇಕು ದುಡ್ಡು ಬೇಕು ಅನ್ನೋದೊಂದು ಹೇಳ್ಬಿಟ್ಟಿದೆ, ಹೇಳ್ತೀನಿ ದುಡ್ಡು ಬೇಕು. ನಾನೇನಂತ ವೇಸ್ಟ್ ದುಡ್ಡದೆ ಅಂತ ನನ್ನ ಕತ್ತಿಗೆ ಬ್ಯಾಗ್ನ ತಕ ಓಡಾಡೋಣ? ಇವರೆಲ್ಲ ನೇತಾಕಂಡೆ ಓಡಾಡಿದಾರೆ ಇವರೆಲ್ಲ. ಇಲ್ಲ ಇವ್ರೊಟ್ಟಿಗೆ ಹೋಗಿ ನಾನು ಏನಾರ ಸಾಲ ಕೇಳಿದ್ದೀನಾ? ಇವ್ರ ಮನೆಗೆ ಹೋಗ್ಬಿಟ್ಟು ಅಕ್ಕಿ ಮುಗಿದೋಗದೆ ತಗೊಂಡು ಅಂತ ಏನಾರ ಕೇಳಕ್ ಹೋಗಿದ್ದೀನಾ? ಮಾನ ಮರ್ಯಾದೆ ಬೇಡವಾ ಇವಕ್ಕೆ? ದುಡ್ಡಿಲ್ಲ. ಈ ಎಲೆಕ್ಷನ್ ಕಮಿಷನ್ ಅವ್ರಿಗಾರು ಬುದ್ಧಿ ಬೇಡವಾ? ದುಡ್ಡಿಲ್ಲ ಅಂತಂದ್ರೆ ಎಷ್ಟು ದುಡ್ಡಿಲ್ಲ? ಬರೋ MP election ಮಾಡಕ್ಕೆ ಎಷ್ಟು ದುಡ್ಡು ಬೇಕು? 55 ಲಕ್ಷ 54 ಲಕ್ಷ ಏನೋ ಅದೇ ಅದ್ರದ್ದು ಲಿಮಿಟೇಷನ್. ನೀನ್ 100 ಕೋಟಿ ಅಂತ ಹೆಂಗ್ ಮಾತಾಡ್ತೀಯ? ಒದ್ ಒಳಿಕ್ ಹಾಕ್ಬೇಕು ತಾನೆ ಇವ್ರನ್ನ. ಕೋಟಿ ಲೆಕ್ಕದಲ್ಲಿ ಮಾತಾಡ್ತಿದ್ದಂಗೆ ಒದ್ದೊಳಿಕ್ ಹಾಕ್ಬೇಕು ತಾನೆ ಇವ್ರನ್ನ. ಸಾರ್ವಜನಿಕವಾಗಿ ಮಾತಾಡ್ತಾರಲ್ರಿ, ಡಾಕ್ಟರ್ ತಾವ್ ದುಡ್ಡಿಲ್ಲ, ಇವಂತವಾದ್ರೆ 100 ಕೋಟಿ ದುಡ್ಡದೆ, 1000 ಕೋಟಿ ದುಡ್ಡದೆ. ಏನ್ ಕರ್ಮನ್ರಿ ಇದು? ಯಾವ ಯುಗದಲ್ಲಿ ಬದುಕ್ತಿದೀವಿ ನಾವು?
ಸರ್, ನಮ್ಮ ಪ್ರಶ್ನೆಗೆ ಕರೆಕ್ಟಾಗಿ ಹೇಳಿ ಸರ್.
ಹೇಳಿ ಸರ್. ಊಟ ಮಾಡೋಣ ಇದಾದ್ಮೇಲೆ.
ವೆಂಕಟರಮಣೇಗೌಡರು ನಿಂತ್ರೆ
ನಾನು ಹೇಳೋದೆಲ್ಲ ಮುಗ್ದಿದೆ. ನಿಮ್ ಪ್ರಶ್ನೆ.
ಸರ್, ವೆಂಕಟರಮಣೇಗೌಡರು ನಿಂತ್ರೆ
ವೆಂಕಟರಮಣೇಗೌಡರು ಒಬ್ಬರೇ ಅಲ್ಲ, ಜಿಲ್ಲೆ ಬಿಟ್ಟು ಹೊರಗಿನಿಂದ ಹೊಸದಾಗಿ ಪಕ್ಷದೊಳಗಡೆ ಕರ್ಕೊಬಂದ್ ನಿಲ್ಸಿದ್ರೆ ಯಾವನ್ ನಿಲ್ಸಿದ್ರು ಅಷ್ಟೇ.
ಅವ್ರ ಪರ ಚುನಾವಣೆ.
ವೆಂಕಟರಮಣೇಗೌಡ ನಾಗಮಂಗಲ ಇರ್ಬೋದು, ವೆಂಕಟರಮಣೇಗೌಡ ಕಾಂಗ್ರೆಸ್ ಪ್ರೈಮರಿ ಮೆಂಬರ್ ಅಲ್ಲ.
ಸರಿ ಸರ್, ಅವ್ರು ಏನಾದ್ರು ನಿಂತ್ರೆ ಈಗ ಹೆಸರು ಅನೌನ್ಸ್ ಆಗೈತೆ, ನೀವು ಇವತ್ತು ಮಾಡಿದ್ದಾರೆ ಸರ್.
ಎಲ್ಲಿ ಅನೌನ್ಸ್ ಮಾಡಿದರು? ಎಲ್ಲಿ ಮಾಡಿದರು ಸರ್? ಅನೌನ್ಸ್ ಎಲ್ಲಿ ಮಾಡಿದರು ಸರ್?
ಸರ್ ಆಯ್ತು.
ಅಲ್ಲ, ಅದೇ ಹಾಗೆ
ಅದ್ರಲ್ಲೇ ಮಂತ್ರಿಗಳು, ನಮ್ಮ ಮಂತ್ರಿಗಳು ಮತ್ತೆ ನಮ್ಮ ಮಂಡ್ಯ ಶಾಸಕರು, ಯುವ ಶಾಸಕರು, ನನ್ನ ಸ್ನೇಹಿತರು ಇಬ್ರದ್ದು ಸ್ಟೇಟ್ಮೆಂಟ್ ಇದೆ. ಈ ಸ್ಟೇಟ್ಮೆಂಟ್ ಬಗ್ಗೆ ನಮ್ ಗಣಿಗ ಬಹಳ 100 ಸಾರಿ ಯೋಚನೆ ಮಾಡ್ಬೇಕು. ಗಣಿಗ ರವಿಕುಮಾರ್ ವೆಂಕಟರಮಣೇಗೌಡ್ರೆ ಮುಂದಿನ ಅಭ್ಯರ್ಥಿ ಅಂತ ಕೈ ಹಿಡ್ಕೊಂಡು ಓಡಾಡ್ಬಿಟ್ರು. ಮಂತ್ರಿಗಳನ್ನು ನೀವೇ ಎಲ್ಲ ಕೇಳಿದ್ರಿ. ನಾನ್ ರೆಸ್ಪಾನ್ಸಿಬಿಲಿಟಿ ಇರೋ ಪರ್ಸನ್, ನಾನ್ ಹಂಗೆ ಹೇಳಕ್ಕಾಗೋದಿಲ್ಲ ಅಂದ್ರು. ಆದ್ರೆ Ravi irresponsible person?
Sir, ಇನ್ನೊಂದು
It's not the thing. ಹೇಳಿ ಸರ್.
ನನ್ನ ಅಬ್ಸರ್ವೇಷನ್, ಒಂದು ಅಬ್ಸರ್ವೇಷನ್, ಇದು ವೈಯಕ್ತಿಕನೂ ಇರಬಹುದು.
ಇದೆ ಇದೆ ಹೇಳಿ ಸರ್.
ನೀವು ಸಂಸದರದ್ದು ಹೇಳಿದ್ರಿ, ಈಗ ಎಲ್ಲರೂ ನಿಮ್ಮನ್ನ ಬಳಸ್ಕೊಂಡು ಹಾಗೆ ಬಿಸಾಕಿದ್ರು ಅಂತ ಅನ್ಸುತ್ತಾ?
ಗೆಲ್ಲೋದಕ್ಕಷ್ಟೇ
ಇದನ್ನ ಸರ್ ಲೈಟರ್ ನೋಟ್ ಅಲ್ಲೂ ಹೇಳ್ತೀನಿ, ಸೀರಿಯಸ್ ಆಗು ಹೇಳ್ತೀನಿ. ಈಗ ಹೇಳಿದ್ರೆ ನಮ್ಗೆ ಅಳು ಬರುವುದಿಲ್ಲ. ರಾತ್ರಿ 8-9 ಗಂಟೆ ಮೇಲೆ ಕೇಳಿದ್ರೆ ಅಳ್ತೀನಿ ಸರ್. ನೀವ್ ಹೇಳ್ತಿರೋದು ಅಷ್ಟು ಸತ್ಯ ಸರ್. ಈಗ ಹೇಳಿದ್ರೆ ನಗ್ತೀನಿ, ರೇಗಿಸ್ತೀನಿ ಸರ್. ರಾತ್ರಿ 8-9 ಗಂಟೆ ಆದ್ರೆ ಒಂದು ಸಿಟ್ಟು ಬರುತ್ತೆ ಸರ್, ಇಲ್ಲ ಅಳು ಬರುತ್ತೆ ಸರ್, ಆಗುತ್ತೆ ಸರ್.
ಸರ್, ಮುಂದಿನ ಬೆಂಬಲ ಯಾರಿಗೆ ಸರ್ ಹಂಗಾರೆ?
ಇನ್ನೂ ಗೊತ್ತಿಲ್ಲ, ಇನ್ನೂ ಗೊತ್ತಿಲ್ಲ.
ಅಲ್ಲ, ಅಪ್ಪಿತಪ್ಪಿ ಮೈತ್ರಿ ಅಭ್ಯರ್ಥಿನೂ ಅವರೇ ಹೊರಗಿನವ್ರು ಆದ್ರೆ ಏನ್ ಮಾಡ್ತೀರಿ?
ಹೇಳ್ಬೇಕು.
ಅಯ್ಯೋ, ನನ್ನ ಹಣೆ ಬರ ಅಂತ ಜಮೀನು ಹೋಗಿ ಜಮೀನ್ ಸೇರ್ಕೊಂಡ್ಬಿಡ್ತೀನಿ ಎಲೆಕ್ಷನ್ ಮುಗಿಯೋರಿಗೆ.
ಸರ್, ಅದೇ ಸ್ಟೇಷನ್
ಅಲ್ಲ, ನಿಮ್ ಮೇಡಮ್ ನಾನೇ ಅಭ್ಯರ್ಥಿ ಅಂತವ್ರಲ್ಲ ಅಂತ.
ನೋಡಿ, ನೀವು ನೋಡಿ, ನೀವ್ ಎಷ್ಟರ ಮಟ್ಟಿಗೆ ಈಗಲೂ ನಾನು ನನ್ನ ಸಂಕಟ ಹೇಳ್ಕೊಂಡ್ಮೇಲೂ ನಿಮ್ ಮೇಡಮ್ಮು ಅಂತೀರಿ.
ಏ ಸರ್, ಸ್ಟಾರ್ ಚಂದ್ರು ವರ್ಸಸ್ ಸುಮಲತಾ.
ಅವ್ರಿಗೆ ಒಂದಿನ ಭಾವನೆ ಬರ್ಲಿಲ್ವಲ್ರಿ ನನ್ನ ಬಗೆಗೆ, ನಮ್ಮ ಹುಡುಗ ಅಂತ.
ಈಗ ಡಿ.ಕೆ. ಶಿವಕುಮಾರ್ ಅವರು, ಡಿ.ಕೆ. ಶಿವಕುಮಾರ್ ಅವರೇ ಕರೆದು ನಿಮ್ಗೆ ಮಾತಾಡಿದ್ರೆ ಈಗೇನ್ ಮಾಡ್ತೀವಿ?
ಕಾಲ ಮಿಂಚಿದೆ, ಕಾಲ ಮಿಂಚಿದೆ.
ಅಲ್ಲ, ಈಗ ಉಸ್ತುವಾರಿ ಸಚಿವರು ಮಾತಾಡಿದ್ರೆ ಮಿಂಚಿದೆ, ಪರವಾಗಿಲ್ಲ.
ಇಲ್ಲ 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 ಇಲ್ಲ, ಎಲ್ಲರ ಜೊತೆಗೂ ಮಿಂಚಿದೆ.
ಅವರು ನೀವು ನಿಮ್ಮ.
ಮಿಂಚದೆ ಇರೋದು ಯಾವಾಗ ಅಂದ್ರೆ ಯಾರೋ ನನ್ನ ಜೊತೆ ಮಾತಾಡೋದ್ ಬೇಕಾಗಿಲ್ಲ, ಸ್ಥಳೀಯ ಅಭ್ಯರ್ಥಿನ ಹಾಕಿದಾಗ ಆವಾಗ ಮಿಂಚುದಿಲ್ಲ. ಯಾರು ನನ್ನ ಜೊತೆ ಮಾತು ಆಡೋದ್ ಬೇಕಾಗಿಲ್ಲ, ಮಾತಾಡೋದು ಬೇಕಾಗಿಲ್ಲ. ನೀವು ಅದು ಮಾಡದೆ ರಾಜಿ ಮಾಡ್ತೀನಿ ಅಂತ ಬಿಟ್ರೆ ಅಪ್ಪ. ಆಮೇಲೆ ಅವ್ರು ನೀ ಪಾಪ ನಿಮ್ಗೆ ನನ್ನ ಬಗ್ಗೆ ಆ ನಂಬಿಕೆ ಇಟ್ಕೊಂಡು ಕೇಳ್ತಾ ಇದೀರಿ, ಇಲ್ಲ ಹಂಗ್ ಮಾಡ್ಬಿಟ್ರೆ ಏನ್ ಮಾಡ್ತೀರಿ ಅಂತ. ನಿಮ್ಗೆ ಅವ್ರ ಮನಸ್ಥಿತಿ ಹೆಂಗಿದೆ ಗೊತ್ತಾ? ತೀರಾ ಆಫ್ the record ಹೇಳೋದಾದ್ರೆ ಏನ್ ಕಿತ್ ಗುಡ್ಡೆ ಹಾಕನವನು, ಆ ಮನಸ್ಥಿತಿಲಿ ಅವರು ಹಾರಾಕದಾಗ ಗೊತ್ತಾಗ್ಬೇಕಷ್ಟೆ.
ಸರ್, ಪಕ್ಷೇತರವಾಗಿ ನಿಂತ್ಕೊಳ್ಳಿ ಸರ್.
ಬೇಡ ಕಣಪ್ಪ, ನನ್ನ ಮನೆ ಹಾಳು ಮಾಡ್ಕೊಳಕ್ ನನ್ ಕೈಲಿ ಆಗೋದಿಲ್ಲ, ಅವೆಲ್ಲ ಆಗೋದಿಲ್ಲ, ಆಗುವಂತ ಮಾತಾಡೋಣ.